ಮಂಡ್ಯ ತಾಲೂಕು ಹೊಳಲು ಗ್ರಾಮದ ರಾಜಶ್ರೀ ನಾಲ್ವಡಿ ಕೃಷ್ಣರಾಜ ಒಡೆಯರು ಮತ್ತು ಸರ್ ಎಂ ವಿಶ್ವೇಶ್ವರಯ್ಯ ಹಾಗೂ ಡಾಕ್ಟರ್ ಎಚ್ ಡಿ ಚೌಡಯ್ಯನವರ ಪ್ರತಿಮೆಗಳ ನಿರ್ವಹಣಾ ಸಮಿತಿ ವತಿಯಿಂದ ಈ ದಿನ ಹೊಳಲು ಗ್ರಾಮದ ಶ್ರೀ ಬಲಮುರಿ ಗಣಪತಿ ದೇವಸ್ಥಾನದ ಉದ್ಯಾನವನದಲ್ಲಿ ನಿರ್ಮಿಸಿರುವ ಡಾಕ್ಟರ್ ಎಚ್ ಡಿ ಚೌಡಯ್ಯನವರ ಪ್ರತಿಮೆಗೆ ಸಮಿತಿಯ ಪ್ರಧಾನ ಪೋಷಕರು ಹಾಗೂ ಮಾಜಿ ಶಾಸಕರಾದ ಎಚ್ ಬಿ ರಾಮು ಹಾಗೂ ಅಧ್ಯಕ್ಷರು ಹಾಗೂ ರಾಜ್ಯ ಒಕ್ಕಲಿಗರ ಸಂಘದ ಮಾಜಿ ಉಪಾಧ್ಯಕ್ಷರಾದ ಎಚ್ ಎಲ್ ಶಿವಣ್ಣನವರು ಎಚ್ ಡಿ ಚೌಡಯ್ಯನವರ ಭಾವಚಿತ್ರಕ್ಕೆ ಪುಷ್ಪಾರ್ಚನೆ ಮಾಡುವ ಮೂಲಕ ತೊಂಬತ್ತೇಳನೇ ಜನ್ಮ ದಿನಾಚರಣೆಯನ್ನು ಆಚರಿಸಲಾಯಿತು. ನಂತರ ಮಾಜಿ ಶಾಸಕರಾದ ಎಚ್ ಬಿ ರಾಮು ಅವರು ಮಾತನಾಡ್ತಾ, ಈ ನಾಡು ಕಂಡಂತಹ ಹಲವಾರು ವ್ಯಕ್ತಿಗಳು ಧೀಮಂತ ನಾಯಕರಲ್ಲಿ ಎಚ್ ಡಿ ಚೌಡಯ್ಯನವರು ಸಹ ಒಬ್ಬರು. ಅವರು ಮಾಡಿದಂತಹ ಹಲವಾರು ಜನಪರ ಅಭಿವೃದ್ಧಿ ಕಾರ್ಯಕ್ರಮಗಳು ಇಂದಿಗೂ ಸಹ ಚಿರಸ್ಮರಣೀಯ ಮತ್ತು ಅವರ ಮಾರ್ಗದರ್ಶನವನ್ನು ತಾವು ಮೈಗೂಡಿಸಿಕೊಂಡು ಗ್ರಾಮದ ಅಭಿವೃದ್ಧಿಗೆ ತಾವೆಲ್ಲರೂ ಕೈಜೋಡಿಸಬೇಕು ಅಂತ ಮನವಿ ಮಾಡಿದರು.
ನಾನು ಮೊದಲೇ ಹೇಳಿದಂತೆ ಈ ನಾಡಿನಲ್ಲಿ ಸಾಕಷ್ಟು ಹಲವಾರು ವಿವಿಧ ರಂಗಗಳಲ್ಲಿ ಕೆಲಸವನ್ನು ನಿರ್ವಹಣೆ ಮಾಡಿ ನಮ್ಮ ಗ್ರಾಮಕ್ಕೆ ಒಂದು ಖ್ಯಾತಿಯನ್ನು ತಂದಂತ ಪೂಜ್ಯ ಚೌಡಯ್ಯನವರ ತೊಂಬತ್ತೇಳನೇ ವರ್ಷದ ಹುಟ್ಟುಹಬ್ಬದ ಆಚರಣಾ ಸಮಿತಿ ಅಂಗವಾಗಿ ಇವತ್ತು ನಾವೇನಿಲ್ಲಿ ನಿಲ್ಲಿಸಿ ಕಾರ್ಯನಿರ್ವಹಣೆ ಮಾಡ್ತಾ ಇದ್ದೀವೋ, ಈ ಒಂದು ಪಾರ್ಕ್ ಮತ್ತೆ ಈ ದೇವಸ್ಥಾನದ ನಿರ್ಮಾಣಕ್ಕೆ ಅತಿ ಹೆಚ್ಚಿನ ರೀತಿಯಲ್ಲಿ ಮಂಡ್ಯ ಇಂಜಿನಿಯರಿಂಗ್ ವಿಭಾಗದ ಸಹಾಯಕ ಕಾರ್ಯ ಕಾರ್ಯಪಾಲಕರಾಗಿ ಕೆಲಸವನ್ನು ನಿರ್ವಹಿಸಿದಂತ ಸಿದ್ದೇಗೌಡರನ್ನು ಇವತ್ತು ಅಭಿನಂದಿಸುವಂತ ಒಂದು ಅದ್ಭುತವಾದ ಅತ್ಯುತ್ತಮವಾದ ಕಾರ್ಯಕ್ರಮವನ್ನ ನಾವು ಹಮ್ಮಿಕೊಂಡಿದ್ದೇವೆ. ಕಾರಣವಾದರೂ ಇಷ್ಟೇ, ಸುಮಾರು ಇಪ್ಪತ್ತೊಂದು ವರ್ಷಗಳ ಕಾಲ ನಮ್ಮ ಊರಿನಲ್ಲಿ ಕಾರ್ಯನಿರ್ವಾಹಕ ಇಂಜಿನಿಯರ್ ಆಗಿ ಕೆಲಸ ಮಾಡಿ ಸಾಕಷ್ಟು ವಿಶೇಷವಾಗಿ ನಮ್ಮ ಗ್ರಾಮಕ್ಕೆ ತನ್ನ ತವರು ತವರು ಗ್ರಾಮಕ್ಕಿಂತ ಹೆಚ್ಚಿನ ರೀತಿ ಪ್ರೋತ್ಸಾಹ ನೀಡಿ ಕೆಲಸವನ್ನು ನಿರ್ವಹಣೆ ಮಾಡಿದಂಥವ್ರು. ಜೊತೆಗೆ ಪೂಜ್ಯ ಚೌಡಯ್ಯನವರಿಗೆ ಬಹಳ ಹತ್ತಿರವಾದಂಥವ್ರು. ಅವ್ರನ್ನ ಸನ್ಮಾನಿಸ್ತಾ ಇದ್ದೇವೆ. ಅವರಿಗೆ ಭಗವಂತ ಆಯುಷ್ಯ ಆರೋಗ್ಯವನ್ನು ಕೊಡಲಿ ಅಂತ ಹೇಳಿ ಪ್ರತಿ ವರ್ಷ ಇದೇ ಒಂದು ರೀತಿಯಲ್ಲಿ.
ನಂತರ ಎಚ್ ಎಲ್ ಶಿವಣ್ಣನವರು ಮಾತನಾಡ್ತಾ, ಅವರ ಹುಟ್ಟುಹಬ್ಬದ ದಿನದಂದು ಸಮಾಜ ಸೇವೆ ಮಾಡಿದಂತಹ ಹಾಗೂ ಅವರಿಗೆ ಪ್ರೀತಿ ಪಾತ್ರರಾದಂತಹ ವ್ಯಕ್ತಿಗಳನ್ನು ಗುರುತಿಸಿ ನಮ್ಮ ಗ್ರಾಮದ ಅಭಿವೃದ್ಧಿಗೆ ಹಾಗೂ ದೇವಸ್ಥಾನಕ್ಕೆ ಹೆಚ್ಚಿನ ಆರ್ಥಿಕ ಸಹಾಯವನ್ನು ಮಾಡಿದಂಥ ಹಾಗೂ ಸುದೀರ್ಘ ಇಪ್ಪತ್ತೊಂದು ವರ್ಷಗಳ ಸೇವೆ ಸಲ್ಲಿಸಿದಂಥ ನಿವೃತ್ತ ಇಂಜಿನಿಯರ್ ಸಿದ್ದೇಗೌಡರನ್ನ ಸನ್ಮಾನಿಸಲಾಯಿತು.
ಮಾಡ್ಕೊಂಡು ಬರ್ತಾ ಇದ್ರು. ಮಾಡುವಾಗ ಯಾರಾದರೂ ಅವ್ರಿಗೆ ಆಪ್ತರಾದಂಥವ್ರು, ಅವ್ರಿಗೆ ಪ್ರಿಯರಾದಂಥವ್ರಿಗೆ ಒಂದು ಸನ್ಮಾನವನ್ನು ಮಾಡ್ಕೊಂಡು ಹೋಗುವಂಥ ಒಂದು ಪದ್ಧತಿಯನ್ನ ಮೊದಲಿಂದ ಕೂಡ ಮಾಡ್ಕೊಂಡು ಬರ್ತಾ ಇದ್ರು. ಆ ಸಂದರ್ಭದಲ್ಲಿ ಈ ಸಾರಿ ಅವರಿಗೆ ಬಹಳ, ಯಾಕಂದ್ರೆ ಆಗಲೇ ರಮಣರು ಹೇಳಿದ್ರು, ಸುಮಾರು ಇಪ್ಪತ್ತೊಂದು ವರ್ಷ ಈ ನಮಗೆ ಈ ಹೊಳಲು ಗ್ರಾಮಕ್ಕೆ ಮತ್ತು ಅಕ್ಕಪಕ್ಕದ ಗ್ರಾಮಕ್ಕೆ ಅವರು ಜೂನಿಯರ್ ಇಂಜಿನಿಯರ್ ಆಗಿ ಕೆಲಸ ಮಾಡ್ತಾರೆ. ನಾನು ಜಿಲ್ಲಾ ಪರಿಷತ್ ಮೆಂಬರ್ ಆಗಿದ್ದಾಗ ಕೂಡ ಅವರು ಇಲ್ಲಿ ಕೆಲಸ ಮಾಡಿದ್ದಾರೆ. ನಮ್ಗೆ ಬಹಳ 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 ಸಹಾಯ ಮಾಡಿದ್ದಾರೆ. ನಾವಾಗ ನಮ್ಗೆ ಬಹಳ ಪವರ್ ಇತ್ತು. ಇದು ಮಾಡ್ಬಿಟ್ಟು ಹೋಗಿ ಅಂತ ಇದು ಮಾಡ್ಬಿಟ್ಟು ಆಮೇಲೆ ಹೋಗಿ ಗ್ರಾಂಟ್ ಇದು ಸ್ಯಾಂಕ್ಷನ್ ಮಾಡ್ತಿದ್ದು, ಅಷ್ಟು ಪವರ್ ಇತ್ತಾಗ. ಅವಾಗ ಈಗೆಲ್ಲ ಟಾರ್ ಹಾಕ್ತಿದ್ದು, ಸುಣ್ಣ ಮೇಲೆ ಸುಣ್ಣ ನಿಂತಿದ್ದವೆಲ್ಲ ಎಫ್ ಸಿ ಸಿ.
ಈ ಸಂದರ್ಭದಲ್ಲಿ ಸಮಿತಿಯ ಉಪಾಧ್ಯಕ್ಷರಾದ H C Hariprasad, H M Vijayakumar, ಕಾರ್ಯದರ್ಶಿ ಲಿಂಗಪ್ಪ, ಸದಸ್ಯರಾದ H P Shivanna, H C Lingaraju, H C Madayya, H M Nandish, H Y Tandavesh, H M Narayani, H T Ramu, Jattikumar, H C Sridhar, H C Manju ಹಾಗೂ ಗ್ರಾಮದ ಸ್ಥಳೀಯ ಸಂಸ್ಥೆಗಳ ಪದಾಧಿಕಾರಿಗಳು, ಸದಸ್ಯರು, ಹಿರಿಯ ಮುಖಂಡರು ಉಪಸ್ಥಿತರಿದ್ದರು. ನಂತರ ಅನ್ನಸಂತರ್ಪಣೆ, ಸಿಹಿ ಹಂಚಲಾಯಿತು.